ನಮಗೆ ನನ್ನೊಬ್ಬನಿಗೆ ಅಂತ ಅಲ್ಲ ಸರ್, ಸಾಕಷ್ಟು ನಿರ್ಮಾಪಕರಿಗೂ ಮತ್ತು ಜೊತೆಗೆ ಮ್ಯೂಸಿಕ್ ಡೈರೆಕ್ಟರ್ಗಳಿಗೂ ಈ ಕ್ಲಾರಿಟಿ ಬೇಕಾಗಿತ್ತು. ಯಾಕಂದರೆ ಅವರು ಕೆಲವರು ಸಿನಿಮಾ ಹಾಡ್ಸ್ ಇಟ್ಕೊಂಡಿದ್ದಾರೆ, ರಿಲೀಸ್ ಆಗಿಲ್ಲದೆ ಇರೋರ್ಗು ನಾನು ಇಲ್ಲ ಅದು ಕಂಟಿನ್ಯೂ ಮಾಡಬೇಕಾ ಬೇಡ ಅನ್ನೋದು ನಿಮ್ಮ ಕ್ಲಾರಿಫಿಕೇಷನಿಂದ.
ಇಲ್ಲ ಇಲ್ಲ ಸರ್, ನಾವು ಯಾವುದೇ ರೀತಿಯ ನಿರ್ಮಾಪಕರಿಗೆ ತಡೆ ಇಟ್ಟಿಲ್ಲ, ಯಾವುದೇ
ಇಲ್ಲ, ನಿರ್ಮಾಪಕರ ಸಂಘಕ್ಕೆ ಬಹಳಷ್ಟು ಜನ ನಮ್ಮನ್ನ ಕೇಳ್ಕೊಂಡಿದ್ದಾರೆ ಸರ್, ಕೇಳ್ಕೊಂಡಿದ್ದಾರೆ. ಮತ್ತೆ ಏನೇನು ಆಗಿದೆ, ಎಷ್ಟೆಷ್ಟು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಮಗೆ ಡೀಟೇಲ್ಸ್ಗಳನ್ನು ಕೊಟ್ಟಿದ್ದಾರೆ. ಯಾವ್ಯಾವ ಸ್ಟುಡಿಯೋನಲ್ಲಿ ಮಾಡಿದ್ದೀವಿ, ಸೊ ಎಷ್ಟು ಕಂಪ್ಲೀಟ್ ಆಗಿದೆ, ಅಥವಾ ಅದನ್ನ ರೀಟೇಕ್ ಆಗಬೇಕಾ, ಅಥವಾ ಫಿನಿಶ್ ಆಗಬೇಕಾ, ಬ್ಯಾಲೆನ್ಸಿಂಗ್ ಆಗಬೇಕಾ, ಅದನ್ನೆಲ್ಲ ಕೇಳ್ಕೊಂಡಿರೋದ್ರಿಂದ ಎಲ್ಲ ಇಲ್ಲಿ ಕೂತ್ಕೊಂಡು ಮಾತಾಡಿ ಯಾವುದೇ ಕಾರಣಕ್ಕೂ ಬೇಷರತ್ತ ಕ್ಷಮಾಪಣೆ ಕೇಳಾದ ಮೇಲೆ ತಿರುಗಿ ತಿರುಗಿ ಅದನ್ನು ನಾವು ಕಂಟಿನ್ಯೂ ಮಾಡೋದ್ರಲ್ಲಿ
ಓಕೆ, ಹ್ಞೂ, ಓಕೆ ಓಕೆ,
ಮಾಡೋದು ಸರಿಯಲ್ಲ,
ಅರ್ಥವಿರಲ್ಲ. ಆಮೇಲೆ ಒಬ್ಬ ಕಲೆಗಾರರನ್ನು, ಒಂದು ಒಬ್ಬ ಕಲಾವಿದನನ್ನು, ಅದು ಯಾವುದೇ ರೀತಿ ಕಲೆ ಆಗಿರ್ಬೋದು, ಅವ್ರನ್ನ ಕರ್ಬ್ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ನಾವು ಒಂದು ಒಂದು ಕಲೆಗೆ ಕೊಡ್ತಕ್ಕಂಥ ಗೌರವ ಅಲ್ಲ.
ರೈಟ್ ಸರ್,
ಆ ಒಂದು ನಿಟ್ಟಿನಲ್ಲಿ ಎಲ್ಲ ಹಿರಿಯರು ಮತ್ತು ಕನ್ನಡ ಪರ ಸಂಘಟನೆಯವರು, ಭಾಳಷ್ಟು ಜನ ಕನ್ನಡ ಪರ ಸಂಘಟನೆಯವರು, ಶಿವಾನಂದ ಶೆಟ್ಟರ್ ಆಗಿರ್ಬೋದು, ಪ್ರವೀಣ್ ಶೆಟ್ಟರ್ ಆಗಿರ್ಬೋದು, ನಾರಾಯಣಗೌಡರು ಆಗಿರ್ಬೋದು, ಪ್ರತಿಯೊಬ್ಬರೂ ಕೂಡ ಅದನ್ನು ವಿರೋಧ ಮಾಡಿದರು. ಸೊ ಯಾವಾಗ ಬೇಷರತ್ ಕ್ಷಮಾಪಣೆ ಅಂತ ಬಂತು, ಕೆಲವ್ರನ್ನೆಲ್ಲ ನಾವು ಮಾತಾಡಿದಾಗ ಅವರೆಲ್ಲ ಹೇಳಿದ್ರು, ಇಲ್ಲ ನೀವು ಅವ್ರನ್ನ ಇದು ನಿರ್ಬಂಧವನ್ನು ವಾಪಸ್ ಪಡೀರಿ ಅಂತ. ಸೊ ಆದ ಕಾರಣ ಇವಾಗ ವಾಪಸ್ ಪಡೆದಿದ್ದೀವಿ. ನಿಮ್ಮ ಪ ಚಿತ್ರ ಬಿಡುಗಡೆ ಆಗಲಿ, ಚೆನ್ನಾಗಾಗಲಿ, ಆಡಿಯೋ ಕಂಪ್ನಿಗೂ ಕೂಡ ಮಾರಿದ್ದೀರಿ. ನಾಳೆ ಒಬ್ಬ ಕ್ರಿಯೇ ಡೈರೆಕ್ಟರ್ದು ಕ್ರಿಯೇಟಿವಿಟಿ ಒಂದು ಕಡೆ ಹಾಳಾಗಿ ಹೋದರೆ ಒಬ್ಬ ನಿರ್ಮಾಪಕನ ಹಣನೂ ಕೂಡ ಎಲ್ಲ ಒಂದು ಕಡೆಗೆ ಕರ್ಬಾಗುತ್ತೆ.
ಹೌದು ತೊಂದರೆ ಆಗ್ತದೆ.
ಸೊ ನಾವು ಇಲ್ಲಿ ವಾಣಿಜ್ಯ ಮಂಡಳಿ ಇರೋದು, ನಿರ್ಮಾಪಕರ ಸಂಘ ಆಗಲಿ ಇರೋದು ಇರ್ತಕ್ಕಂಥದ್ದು ನಮ್ಮ ಸದಸ್ಯರುಗಳ ಕಾ ಇದನ್ನು ಕಾಪಾಡ್ಕೊಳ್ಳಿಕ್ಕೆ.
ನಿರ್ಮಾಪಕನೇ ಅಲ್ಟಿಮೇಟ್ ಆಗಿ
ಜೊತೆಯಲ್ಲಿ ಭಾಷೆ ಬಗ್ಗೆನೂ ಕೂಡ ನಮ್ಮ ಗೌರವ ಬೇಕೇ ಬೇಕು, ಅದು ನಿಜ. ಅದು ಕನ್ನಡ ಪರ ಸಂಘಟನೆಗಳ ಒತ್ತಾಯದ ಮೇರೆಗೆ ನಾವು ಅದನ್ನು ಮಾಡಿದ್ವಿ. ಆದರೆ ಬೇಸರ ಕ್ಷಮೆ ಅಂತ ಕೇಳಾದ ಮೇಲೆ ಅದನ್ನು ತಿರುಗಿ ಕಂಟಿನ್ಯೂ ಮಾಡೋದ್ರಲ್ಲಿ ಅರ್ಥವಿರಲ್ಲ ಅನ್ನೋ ಒಂದು ಕಾರಣಕ್ಕೆ ಅದನ್ನು ಹಿಂಪಡೆದಿದ್ದೀವಿ ಸರ್. ಈಗ ಚಿತ್ರನ ಬಿಡುಗಡೆ ಮಾಡ್ಕೊಳ್ಳಿ, ಚೆನ್ನಾಗಾಗಲಿ
ಮಾಡ್ಕೊಳ್ಳಿ.
ಸರ್, ಇವಾಗ ಒಂದು ಸಿನಿಮಾಕ್ಕೆ ಒಂದು ನ್ಯಾಯ, ಇನ್ನೊಂದು ಸಿನಿಮಾಕ್ಕೆ ಇನ್ನೊಂದು ನ್ಯಾಯನಾಗಿದ್ರೆ, ಯಾಕಂದ್ರೆ ಒಂದಿಷ್ಟು ಒಂದು ಸಿನಿಮಾ ನಿಮ್ಗೆ ಗೊತ್ತಿರ್ಬೋದು, ಕುಲದಲ್ಲಿ ಕೀಳು ಯಾವುದು ಒಂದು ಚಿತ್ರದಲ್ಲಿ sonu nigam ಹಾಡಿರೋ ಹಾಡನ್ನ ಚಿತ್ರತಂಡವೇ ಸ್ವತಃ ತೆಗ್ದು ಹಾಕ್ತು.
ಹೆಂಗೆ
ಆ ಟೈಮಲ್ಲಿ
ಅದು ಅದು
ಮೇಡಮ್ ಮೇಡಮ್ ಅವರು ಸ್ವಯಂ ಪ್ರೇರಿತರಾಗಿ ಅವರಾಗಿ ಅವರು ಮಾಡಿಕೊಂಡ್ರು.
ಮಾಡಿದ್ರೆ
ನಾನು ಇಂಥ ನಮ್ಮ ಬಗ್ಗೆ ಮಾತಾಡಿದ್ದಾರೆ, ಅದಕ್ಕೋಸ್ಕರ ನಾನಾಗಿ ನಾನು ಖುದ್ದಾಗಿ ತೆಗಿತಾ ಇದ್ದೀನಿ ಅಂತ ತೆಗೆದಿರೋದು ಮೇಡಮ್. ಅದು ನಾವು ಯಾವುದೇ ನಿರ್ಬಂಧ ಇರಲಿಲ್ಲ, ಇಲ್ಲ
ಆಗ ಚಿತ್ರ ಹಂಗಾದ್ರೆ ಸಿನಿಮಾ ತಂಡಕ್ಕೆ ತೆಗಿಬೇಕನ್ನೋ ಇಚ್ಛೆ ಇಲ್ವಾ? ಯಾಕಂದ್ರೆ ಅವರು ಕನ್ನಡ ಪರ ಸಂಘಟನೆಯಲ್ಲಿ ಇರುವವರೇ.
ಇಲ್ಲ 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 ನಾವು ಯಾವುದೇ ಒತ್ತಡ ಏರಿಲ್ಲ, ಅವ್ರ ಮೇಲೆ ಒತ್ತಾಯ ಮಾಡಿಲ್ಲ.
ಒತ್ತಾಯ ನಾವು ಮಾಡಿಲ್ವಲ್ಲ madam.
ಅಸಹಕಾರ ತೋರ್ಸಾದ್ಮೇಲೆ ಆ ಸಿನಿಮಾದಿಂದ ರಿಮೂವ್ ಮಾಡಿದ್ದು ಸರ್. ಫಿಲಿಂ ಚೇಂಬರೇ ಅಸಹಕಾರ ತೋರ್ಸಾದ್ಮೇಲೆ ನಾವೇನಕ್ಕೆ ನಮ್ಮ ಸಿನಿಮಾದಲ್ಲಿ ಇಟ್ಕೊಬೇಕು ಅಂತ ಅವರು ಅವರಾಗೆ ಡಿಲೀಟ್ ಮಾಡಿದ್ರು. ಬಟ್ ಈಗ ಮತ್ತೆ ಸಿನಿಮಾದಲ್ಲಿ
ನಿಜ. ಇಲ್ಲ, immediate ಆಗಿ ಆಯ್ತು ಅದು.
Madam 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 ಒಂದ್ ಸೆಕೆಂಡ್.
ಇಮಿಡಿಯೇಟ್ ಆಗಿ ಅವ್ರು ಸಾರಿ ಕೇಳ್ಬಿಟ್ರು.
ಅದು ಅವಾಗ ಇನ್ನೂ ಸಾರಿ ಕೇಳಿರ್ಲಿಲ್ಲ ಅವ್ರು ತೆಗೆಯುವಂಥ ಸಂದರ್ಭದಲ್ಲಿ.
ಹಾ,
ಹಾಗೇನೆ ಅವ್ರು ನಾವು ತೆಗಿತೀವಿ ಅನ್ನೋದನ್ನ ಬಂದು ಇಲ್ಲಿ ಹೇಳೂ ಇಲ್ಲ. ಸ್ವಇಚ್ಛೆಯಿಂದ ಅವ್ರು ಅದನ್ನ ಓಪನ್ ಕ್ಲಿಯರ್ ಮಾಡ್ಕೊಂಡ್ರು.
ಅಣ್ಣ, ಸಿನಿಮಾದಲ್ಲಿ ಕ್ಯೂಬಲ್ಲಿ ಇದೆ ಅಣ್ಣ, ಸಿನಿಮಾದಲ್ಲಿ ಇದೆ ಅಣ್ಣ,
ಅದು ಯಾವ್ದ್ರಲ್ಲಿ ಅದೇ ಬಾಸ್
ಅಲ್ಲ, ಮೀಡಿಯಾದಲ್ಲಿ ಇದೆ ಆಮೇಲೆ.
ಸಿನಿಮಾದಲ್ಲಿ ಇದೆ,
ಇದೆಯಾ?
ಹಾ,
ಸಿನಿಮಾದಲ್ಲಿ ಸಿನಿಮಾದಲ್ಲಿ
ಇದೆ ಅಂದಮೇಲೆ ಮತ್ತೆ ತೆಗೆದ್ರು ಅಂತೀರಿ, ತೆಗ್ದಿಲ್ಲ ಇದೆ ಅಂತೀರಿ, ಯಾವ್ದನ್ನ ತಗೊಳ್ಳೋಣ?
ಬೇರೆಯವ್ರ ಬೇರೆಯವ್ರ ಹತ್ರ ಹಾಡ್ಸಿರೋದು.
ಬೇರೆ ಆಡಿರೋದು ಆಮೇಲೆ.
ರಾಮಲ್ಲಿ ಆಡ್ಸಿರೋ ಸಿನಿಮಾದಲ್ಲಿ.
ಇಲ್ಲ, ಬೇರೆಯವ್ರ ಹತ್ರ.
ಬೇರೆಯವ್ರ ಹತ್ರ ಹಾಡ್ಸಿದಾರೆ, ಕಾರ್ತಿಕ್ ಅನ್ನೋ ಅವ್ರ ಹತ್ರ ಹಾಡ್ಸಿದ್ದಾರೆ
ಅಲ್ಲ ಸರ್, ಅವ್ ಅವ್ರಾಗೆ ಅವರೇ ಖುದ್ದಾಗಿ ಅವರು ಇದು ಮಾಡ್ಕೊಂಡಿರೋದು ಅದು.
ನಾವು ವಾಣಿಜ್ಯ ವಾಣಿಜ್ಯ ಮಂಡಳಿ ಅದನ್ನ ಗಮನಿಸಿಲ್ಲ.
ಇಲ್ಲ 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 ಅವ್ರು ಅವ್ರಿಗೆ ಸರ್, ಅವರೇ ಖುದ್ದಾಗಿ ಇಲ್ಲಿ
ಅಕಸ್ಮಾತ್ ಇದ್ರೆ ಹಾ ಅಲ್ಲ ತೆಗೆದ್ಬಿಟ್ಟು ನೋಡಿ, ಅಲ್ಲ ಅವ್ರಲ್ಲೇ ಗೊಂದಲ ಇದೆ.
ಸರ್, ಅದು ಸೋನು
ಬಂದು
ಇಲ್ಲ ಇಲ್ಲ,
ನಿಗಮ್ ಫಸ್ಟ್ ಹಾಡಿದ್ರು, ಆಮೇಲೆ ತೆಗೆದು ಸಿಂಗರ್ ಕಾರ್ತಿಕ್ ಅವರು ಅದನ್ನ
ಸರ್ ಹಾಂ
ಅವ್ರ ಜೊತೆ ಹೌದು
ಹಾಡಿದ್ರು. ಅದೇ ಇದನ್ನ ಕನ್ನಡದವರು ಇಲ್ಲಿ ಕರ್ನಾಟಕದವರು
ಓಕೆ,
ಆಡಿದ್ರಿ ಮೇಡಮ್, ಅವರು ಖುದ್ದಾಗಿ ಬಂದಿಲ್ಲಿ ನಾನು ಅದನ್ನು ಇಟ್ಕೊಳ್ಳೋದೇ ಇಲ್ಲ ಅಂತೇಳಿ ಅವರು ಅವ್ರ ಒಪಿನಿಯನ್, ಅವ್ರ ಸ್ವಂತ ಇದು ಅದು.
ಹಾಡಿದ್ದಾರೆ.
ನಾವು ಯಾವ್ದು ಅವ್ರನ್ನ ತೆಗೀರಿ, ಹಾಂ ಸ್ವಇಚ್ಛೆಯಿಂದ ಮಾಡಿರೋದು ಅದು.
ಸ್ವಇಚ್ಛೆಯಿಂದ ತೆಗೆದಿದ್ದಾರೆ.
ಅದೇ ಈ ಟೀಮಿಗೆ ಸ್ವ ಇಚ್ಛೆ ಇಲ್ಲ ಅದನ್ನ ತೆಗಿಯೋದು.
ಗುರುಜಿ
ಹಾಂ ಹಾಂ
ಅಲ್ಲ, ಈಗ ನಮಗೆ ನಮಗೆ ಕನ್ನಡ ಅನ್ನೋದು ಎಲ್ಲದಕ್ಕಿಂತ ಮುಖ್ಯ ಮೇಡಮ್.
ಆಫೀಸ್ ಮೇ ಹೈ. ಹಲೋ
ನಾವು ಕನ್ನಡ ಪರ ಹೋರಾಟಗಾರರಾಗಿ ನಾನೂ ಕನ್ನಡ ಸಪೋರ್ಟಾಗಿ ನಿಂತ್ಕೊಂಡಿರೋನೆ.
ಗುರುಜಿ,
ನಾನು ಮಾಡಿರೋದು Kannada cinema, Kannada hero, Kannada music director, ಎಲ್ಲ ಸಿನಿಮಾ ನಮ್ಗೆ ನೋಡೋದನ್ನು ಕನ್ನಡದಲ್ಲೇ ನೋಡೋದು. ಸೊ ಹಾಗಾಗಿ ಕನ್ನಡ ಅಭಿಮಾನಿಗಳಿಗೋಸ್ಕರ ಏನು ಬೇಕು ನನ್ಗೆ, ಯಾಕಂದರೆ ಸಾಂಗ್ ರಿಲೀಸ್ ಮಾಡಾದ್ಮೇಲೆ ಸಾಕಷ್ಟು ಜನ ನನಗೂ ಫೋನ್ ಮಾಡಿದ್ರು. ನಾನು ಪ್ರೆಸ್ ಮೀಟಲ್ಲಿ ಲಾಸ್ಟ್ ಟೈಮ್ ಮಾತಾಡಿದಾಗ ಇಲ್ಲ ನಾವು ಅದನ್ನು ರೀಕನ್ಸಿಡರ್ ಮಾಡ್ತೀವಿ ಅಂತ ಹೇಳಾದ್ಮೇಲೆ, ಇಲ್ಲ ಸರ್ ದಯವಿಟ್ಟು ತೆಗಿಬೇಡಿ, ಅದ್ರ ವಾಯ್ಸ್ ಭಾಳ ಚೆನ್ನಾಗಿದೆ, ಸಾಂಗಿಗೆ ಆ್ಯಪ್ಟ್ ಆಗಿದೆ, ಹಂಗಾಗಿ ನಿಮ್ಗೆ ಆ ಥರ ಇದ್ದರೆ ನೀವು ಚೇಂಬರಿಂದ ಕ್ಲಾರಿಫಿಕೇಷನ್ ತೊಗೊಂಡು ನೋಡಿ, ಆ ಥರ ಇಲ್ಲ ನೀವು ಹಾಡಿಸ್ಲೇಬಾರ್ದು ಅನ್ನೋದ್ರಲ್ಲಿದ್ದರೆ ಡೆಫಿನೆಟ್ಲಿ ನಾನು ಇನ್ನೂ ಅದು ಎಷ್ಟೇ ಖರ್ಚಾದರೂ ಇನ್ನೊಬ್ಬರ ಹತ್ರ ಹಾಡಿಸಿ ಮಾಡಿಸ್ಬೇಕಂತ ನಾನೆಲ್ಲ ಪ್ರಯತ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ.
ಗುರುಜಿ ಕಹಾ ಪರ್ नहीं मिल रहा है, मैं वापस फोन करता हूँ आपको.
ಹಿಂಗಿರೋದ್ರಿಂದ ಈ ಥರ ಇದ್ದರೆ ಓಕೆ. ಈಗ ಎಲ್ಲರಿಗೂ ಈಗ ನಮ್ಮ ಹೊಸ ಹೀರೋ ಅಂತ ಅಂದ ಮಾತ್ರಕ್ಕೆ ನಮ್ಗೆ ಆ ಥರ ಪ್ರಾಬ್ಲಮ್ ಮಾಡಿ ಬೇರೆ ಇನ್ನೊಂದು ಹಿಟ್ಟಾಗಿರೋ ಸಿನಿಮಾದಲ್ಲಿ ಇದೆ, ಇದು ಇಶ್ಯೂ ಆದಮೇಲೆ ಬಂದಿರೋ ಎಸ್ಟಾಬ್ಲಿಷ್ಡ್ ಹೀರೋ ಸಿನಿಮಾದಲ್ಲಿ ಸಾಂಗ್ ಇದೆ, ಅಲ್ಲಿ ನೀವು ಯಾರು ಯಾವ ಕ್ವಶನ್ಸು ಕೇಳಿಲ್ಲ, ಅದು ನಡೀತು, ಸಾಕಷ್ಟು ವಾರಗಳು ಥಿಯೇಟ್ರಲ್ಲೂ ನಡೆದಿದೆ ಆ ಸಿನಿಮಾ. ಈಗಲೂ ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡಿದರೆ ಅದು ಸಿಗುತ್ತೆ, ಅದು ರಿಲೀಸ್ ಆಗಿರೋದು ಆಬ್ವಿಯಸ್ಲಿ ಆ ಇಶ್ಯೂ ಆಗಿರೋದಾದ್ಮೇಲೆ. ಈಗ ನಮ್ಮ ಹೀರೋ, ನಾನು ಹೊಸ ಪ್ರೊಡ್ಯೂಸರು ಹೊಸ ಹೀರೋ ಅಂದ ಮಾತ್ರಕ್ಕೆ ನಮ್ಗೆ ಈ ಥರ ಮೀಡಿಯಾ ಕಡೆಯಿಂದಾಗಲಿ ಬೇರೆ ಎಲ್ಲಾದ್ರ ಕಡೆಯಿಂದ ಪ್ರೆಷರ್ ಹಾಕಬೇಕು ಅನ್ನೋದು ಇಲ್ಲ.
ಇಲ್ಲ ಇಲ್ಲ, ಎಲ್ಲೂ ಬಂದಿಲ್ಲ ಸರ್. ಎಲ್ಲಿ ಎಲ್ಲಿ ಪ್ರೆಷರ್ ಹಾಕಿಲ್ಲ ಯಾರು.
ಸರ್.
ಅದೇ ಕೇಳ್ತಾ ಕ್ವಶನ್ಸ್.
ಅಂದ್ರೆ ಈಗ ಜನ ಏನ್ ಅನ್ಕೊಂಡಿರೋದು, ಓಕೆ ಸೋನು ನಿಗಮ್ನ ಕಂಪ್ಲೀಟ್ ಆಗಿ ಬೇಡ ಅಂತ ಇದ್ ಮಾಡ್ಬಿಟ್ಟಿದ್ದಾರೆ, ಇನ್ನ ನಮ್ ಕನ್ನಡ ಚಿತ್ರದಲ್ಲಿ ಆಡ್ಸಲ್ಲ ಅನ್ನೋದು ಒಂದು ಜನದ ತಲೆಯಲ್ಲಿದೆ. ಸೊ ಇವಾಗ ನಿಮ್ಮ ಅರ್ಥ ಏನು? ಯಾರ್ ಆ ಸಿನಿಮಾ ಟೀಮ್ನವರು ಯಾರಿಗಾರು ಇಷ್ಟ ಬಂದ್ರೆ ಹೋಗಿ ಆಡ್ಸ್ಕೊಬೋದು, ಆ ಸಿನಿಮಾಗೆ ಇಷ್ಟ ಬಂದಾಗ ಹಾಕೊಬೋದು, ಫಿಲಿಂ ಚೇಂಬರ್ಗೆ ಏನು
ಬೇಷರತ್ ಕ್ಷಮೆ ಕೇಳಾದ್ಮೇಲೆ ಯಾವ್ದು ಇಲ್ವಲ್ಲ ಮೇಡಮ್.
ಕ್ಷಮೆ ಕೇಳಿ ಆದಮೇಲೆ ನಿಮ್ಮ ಮುಖಾಂತರನೇ ತಿಳಿಸ್ತಾ ಇದೀವಲ್ಲ ಮೇಡಮ್.
ಸಮಸ್ಯೆ ಇಲ್ಲ,
ಈಗ ಈಗ ಸಮಯ ಸಂದರ್ಭ ಬಂದಿದೆ, ಈಗ ತಮಗೆಲ್ಲರೂ ಮುಂದೆ ನಾವು ತಿಳಿಸ್ತಾ ಇದ್ದೀವಿ, ಯಾವುದೇ ರೀತಿ ಅವ್ರಿಗೆ ಮೇಲೆ ನಿರ್ಬಂಧ ಈಗ ಇಲ್ಲ.
ಭಾಯ್ ಸಾಬ್ भाई साहब वो यहाँ पर
ಇನ್ನು ಆಡ್ಸ್ಕೊಬೋದು ಯಾವ
ಅವರು ಒಂದು
नहीं
ಸಿನಿಮಾದಲ್ಲಿ ಬೇಕಾದ್ರೂ.
ಕ್ಷಮಾಪಣೆ ಕೇಳಿದ ಮೇಲೆ ಅದಕ್ಕಂತ ದೊಡ್ಡ ಇದು ಇಲ್ಲ ಅಂತ ನಾವು ಅಂದ್ಕೊಂಡಿದ್ವಿ.
मैं देखो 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 आने के लिए बोला हुआ है. हाँ, मैं अभी तो आगे बाहर आके फोन करता
ಸರ್, ಕರ್ನಾಟಕದ ಅಥವಾ ಕನ್ನಡದ ವಿಚಾರದಲ್ಲಿ ಯಾರೇ ಬಾಯಿ ಬಂದಂಗೆ ಮಾತಾಡೋ ಕ್ಷಮೆ ಕೇಳ್ಬಿಟ್ರೆ ಮುಗ್ದೋಗುತ್ತಾ?
ಅಷ್ಟೇ ಮುಗೀತು.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಯಾವುದೇ ಬಾಯಿಗೆ ಬಂದಂಗೆ ಮಾತಾಡಿದ್ದಲ್ಲ.
ಮತ್ತೆ ನಾಲ್ಗೆ ಹರಿಬಿಡಲ್ಲ ಅಂತ
ಸರ್ ಇವಾಗ
ಅವರು ಪಶ್ಚಾತ್ತಾಪ
ಹೇಳ್ತಾರೆ.
ಏನಾಗುತ್ತೆ ಗೊತ್ತಾ ಸರ್
ಪಟ್ಟಿದ್ದಾರೆ, ನಾನು
ಇದ್ರ ಬಗ್ಗೆ ಫಿಲಂ ಚೇಂಬರ್
ಅಧ್ಯಕ್ಷರೇ,
ಮಾಡಿರೋದು ತಪ್ಪು.
ಏನು ನಿರ್ಧಾರ ತಗೊಳುತ್ತೆ?
ಏನಾಗುತ್ತಂದ್ರೆ ಇವಾಗ ಸೋನು ನಿಗಮ್ ಅವರು ಹಾಡಿ ಇದು ಹೇಳಿದ್ರು, ನಮ್ಮನ್ನ ಕರ್ನಾಟಕವನ್ನ ಭಯೋತ್ಪಾದಕರಿಗೆ ಹೋಲಿಸಿದ್ರು, ಅದೆಲ್ಲ ಮುಗ್ದೋಯ್ತು.
ಅದು
ಈಗ ಸಾರಿ ಕೇಳಿದ್ರು ಮುಗ್ದೋಯ್ತು. ನಾಳೆ ಇನ್ನೊಬ್ರು ಅದೇ ತರ ಮಾತಾಡಿ ನಾಲ್ಕು ದಿವಸ ಬಿಟ್ಟು ಮತ್ತೆ ಸಾರಿ ಕೇಳ್ತಾರೆ. ಆವಾಗ ಎಲ್ಲಾದ್ರೂ ನಮ್ ಸಿನಿಮಾದಲ್ಲಿ ಅದಕ್ಕೆ
ಇಲ್ಲ ಮೇಡಮ್, ಅದೇ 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 ಮಾನದಂಡ ಅಲ್ಲ. ಈಗ ನಮ್ಮ ನಿರ್ಮಾಪಕರೇ ತಗಲಾಕೊಂಡಿರೋದು. ನಮ್ಮ ನಿರ್ಮಾಪಕರಿಗೆ ಒಳ್ಳೇದಾಗ್ಬೇಕಾದ್ರೆ ನಾವು ಒಂದು ಇದು ಮಾಡಲೇಬೇಕಾಗತ್ತಲ್ಲ, ಸ್ಯಾಟಿಸ್ಫೈ ಅಲ್ವಾ?
ನಿರ್ಮಾಪಕರು ಇಚ್ಛೆ ಪಟ್ಟು ಅವ್ರು ಖರ್ಚು ಮಾಡಿರ್ತಾರಲ್ಲ ಮೇಡಮ್, ಅವ್ರ ಖರ್ಚು ವೆಚ್ಚಗಳು ನೋಡ್ಬೇಕಲ್ವಾ?
ಹಾಂ
ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಬೇಸರದ ಕ್ಷಮಾಪಣೆ ಕೇಳಾದ ಮೇಲೆ ಅದನ್ನ ಮತ್ತೆ ಯಾಕೆ ಪ್ರಶ್ನೆ ಮಾಡಬೇಕು?
ಅಂದ್ರೆ ಅವತ್ ನೀವ್ ಹೇಳ್ಬೋದಿತ್ತಲ್ವಾ ಸರ್, ಈಗ ಯಾರ್ಯಾರು ಹಿಂದೆ ಹಾಡ್ಸ್ಕೊಂಡ್ಬಿಟ್ಟಿದ್ದಾರೆ ಅವ್ರಿಗೆ ಲಾಸ್ ಆಗೋದ್ ಬೇಡ, ಪ್ರೊಡ್ಯೂಸರ್ ಹಂಗೆ ಕಂಟಿನ್ಯೂ ಅಲ್ಲಿ ಮುಂದಕ್ಕೇನು ನಿರ್ಧಾರ ತಗೋಬೇಕು ಅದನ್ನ ತಗೋಬೋದಿತ್ತಲ್ಲ.
ಅದಕ್ಕೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಅವತ್ತು ಯಾವುದೇ ರೀತಿಯಿಂದ ಚರ್ಚೆ ಆಗಿರಲಿಲ್ಲ ಮೇಡಮ್. ಅವತ್ತು ಯಾವುದೇ ಚರ್ ರೀತಿಯ ಚರ್ಚೆ ಆಗಿರಲಿಲ್ಲ.
ಇಲ್ಲ, ಕೇಳಿದ್ರು ಎಲ್ರು ಕ್ವಶನ್ ಕೇಳಿದ್ರು
ಕೇಳಿದ್ರು ಅಲ್ವಾ?
ಏ ಇಲ್ಲ ಇಲ್ಲ ಮ್ಯಾಮ್,
ಮುಂದೆ ಹೇಗೆ ಅಂತ.
ಸುಮಾರು ಜನ ಬಂದು ಕೇಳಿದಾಗ ಕೆಲವ್ರು ನೋಡಿ ಇವಾಗ ಇನ್ಯಾರೋ ಒಬ್ರು ಕೇಳೇ ಇಲ್ಲ, ಅವರೇ ಡಿಲೀಟ್ ಮಾಡ್ಕೊಂಡಿದ್ದಾರೆ ಸ್ವಯಂ ಪ್ರೇರಿತರಾಗಿ. ಸೊ ಆ ಥರ ಬಂದು ಕೇಳಿದವ್ರಿಗೆ ನಾವು ಹೇಳಿದ್ದೀವಿ ಇನ್ನೂ ಟೈಮ್ ಇದೆಯಲ್ವಾ, ವೆಯ್ಟ್ ಮಾಡಿ ಅಂತ. ಅದಾದ್ಮೇಲೆ ಅವರು ಕ್ಷಮಾಪಣೆ ಕೇಳಿದ್ರು. ಈಗ ಅವ್ರು ತಿರುಗಿ ನಮ್ಮ ಹತ್ರ ಬಂದೇ ಇಲ್ಲ, ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದೀವಿ. ಈಗ ಇವ್ರು ಬಂದಿದ್ದಾರೆ, ಇವ್ರು ಕ್ಲಾರಿಫಿಕೇಶನ್ ಕೊಡಬೇಕಾದ್ದು ಧರ್ಮ ಕೊಡ್ತಾ ಇದ್ದೀವಿ.
ಯಾಕಂದ್ರೆ ಲಾಸ್ಟ್ ಟೈಮ್ ಪ್ರೆಸ್ ಮೀಟ್ ಅಲ್ಲಿ ಇದ್ದಾಗ ಒಬ್ರು ಸ್ಟಾರ್ ನಟ್ರೆ ನಿಂತ್ಕೊಂಡು ಸ್ಟೇಜ್ ಮೇಲೆ ಹೇಳಿರೋದ್ರಿಂದ ಸೊ ಆ ಟೈಮಲ್ಲಿ ನೀವು ಅದನ್ನ ಕನ್ಸಿಡರ್ಗೆ ತಗೊಂಡಿಲ್ವಾ?
ಹೌದು ಹೌದು. ಇಲ್ಲ, ಡೆಫಿನೆಟ್ಲಿ ಅದರದ್ದೇ ಇದು ಔಟ್ಕಮ್ ಅಲ್ವಾ ಮೇಡಮ್. ಈ ಮೀಟಿಂಗ್ ಆಗ್ತಾ ಇರೋದೇ ಆ ಪಾಯಿಂಟ್ ಆಫ್ ವ್ಯೂ ಇಂದನೇ. ಇಲ್ಲಾಂದ್ರೆ ಈ ಮೀಟಿಂಗ್ ನೆಸೆಸಿಟಿನೇ ಇರ್ತಾ ಇರಲಿಲ್ಲ ನಮಗೆ. ಅಲ್ಲಿ ಆ ಕ್ವಶನ್ ರೈಸ್ ಆಗಿದ್ರಿಂದ ನಾನು ಆ ಸಮಸ್ಯೆ ಬಗ್ಗೆ ತಿಳ್ಕೊಂಡು ಏನಾಗಿದೆ ಏನಿಲ್ಲ, ಬೇರೆ ನಿರ್ಮಾಪಕರ ಸಿನಿಮಾಗಳಲ್ಲಿ ಏನೆಲ್ಲ ನಡೀತಾ ಇದೆ, ಅವ್ರು ಈ ಥರ ಕ್ಲಾರಿಫಿಕೇಶನ್ ತಗೊಂಡು ಅವ್ರು ಮುಂದುವರಿತಾ ಇರೋದ್ರಿಂದ ನಾನು ಈ ನಮ್ಮ ಚೇಂಬರೇ ನಮಗೆ ತಾಯಿ ಸಂಸ್ಥೆ ಇದ್ದಂಗಿದು. ಇಲ್ಲಿ ಬಂದು ನಾವು ಏನೇ ನಮ್ಮ ಕಷ್ಟ ಸುಖ ಇದ್ರು ಇಲ್ಲಿ ಕೇಳಿಕೊಂಡು ಅವ್ರ ಅಡ್ವೈಸ್ ತಗೊಂಡು ಅದ್ರ ಪ್ರಕಾರ ನಡಿಬೇಕಾಗಿರೋದು.
ಮಾಡೋಣ ಬೇಡ ಅಂತಾನೆ ಬಂದಿದ್ರು ಅವರು.
ಹೌದು
ಅದೇ ನಿಮ್ಮ ಮುಖಾಂತರ ತಿಳಿಸೋಣ ಅಂತೇಳಿ ನಾವು ಆಯ್ತಪ್ಪ ನೀವು ಮಾಡ್ಕೊಳ್ಳಿ, ಯಾವುದೇ ನಿರ್ಬಂಧ ಈಗ ಸದ್ಯಕ್ಕಿಲ್ಲ ಅಂತೇಳಿ ಇದು ಮಾಡಿದ್ವಿ. ಒಬ್ರು ಯಾರೋ ತಪ್ಪು ಮಾಡ್ತಾರೆ ಅಂತೇಳಿ ಇನ್ನೇನೋ ಶಿಕ್ಷೆ ಕೊಡೋದು, ಈಗ ನಾವು ಯಾವ್ದಾರು ತಪ್ಪು ಮಾಡಿದಾಗ ಅದಕ್ಕಂತ ದೊಡ್ಡ ಇದು ಏನಾಗಿದೆ, ಅವರು ಪರಿವರ್ತನೆ ಆಗೋಗ್ಬಿಟ್ಟು ನಾನು ಮಾಡಿರೋದೇ ತಪ್ಪಂತ ಗೊತ್ತಾದ ಮೇಲೆ ಇನ್ನೇನು ಮಾಡಬೇಕಾಗತ್ತೆ ಹೇಳಿ.
ಜಯರಾಮ್ ಸರ್, ಅವತ್ತು ನೀವು ಸ್ವಇಚ್ಛೆಯಿಂದ ಸುದ್ದಿಗೋಷ್ಠಿ ಮಾಡಿ ಸಾಂಗ್ನ ನಾವು ಅವ್ರು ಹಾಡಿರುವಂತದ್ದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದು.
ಅಂದ್ರೆ ಹೀಟಪ್ ಅಲ್ಲಿ ಇತ್ತು, ಬಜ್ ಇತ್ತು ಅನ್ನೋ ಕಾರಣಕ್ಕೆ ಪಬ್ಲಿಸಿಟಿಗೋಸ್ಕರ ಏನಾದ್ರು ಅವತ್ತು ಸುದ್ದಿಗೋಷ್ಠಿ ಮಾಡಿದ್ರಿ?
ಇಲ್ಲ ಇಲ್ಲ ಹಂಗಲ್ಲ, ಇಲ್ಲ ಇಲ್ಲ ನಿಮಗೆ ಗೊತ್ತಿದ್ರೆ ಅದು ನಾನು ಕರೆದಿರೋ ಪ್ರೆಸ್ ಮೀಟ್ ಅಲ್ಲ, ಅದು ಬೇಸಿಕ್ಲಿ ಸಾಂಗ್ ಲಾಂಚ್ ಇವೆಂಟು. ಆ ಟೈಮ್ನಲ್ಲಿ ನನಗೆ ಈ ಇಶ್ಯೂ ಬಗ್ಗೆ ಅಷ್ಟೊಂದು ಅದರದ್ದು ಅರಿವು ಇರಲದೇ ಇದ್ದಿರೋದ್ರಿಂದ ಆ ಟೈಮ್ನಲ್ಲಿ ಏನಾಯಿತು, ಎಲ್ಲ ಅದು ಇಶ್ಯೂ ಸಾರ್ಟ್ ಔಟ್ ಆಗಿದೆ ಅಂದ್ಕೊಂಡು ನಾವು ಲಾಂಚ್ ಮಾಡಿದ್ಮೇಲೆ ಅಲ್ಲಿ ನಿಮ್ಮ ಮೀಡಿಯಾದವ್ರು ಯಾರೋ ಕ್ವಶನ್ ರೈಸ್ ಮಾಡಿದಾಗ ಅದನ್ನು ನಾವು ಡಿಸ್ಕಸ್ ಮಾಡಿ ಆಯ್ತು ಇದನ್ನು ರೀಕನ್ಸಿಡರ್ ಮಾಡ್ತೀನಿ, ನಾನು ಕ್ಲಾರಿಫಿಕೇಶನ್ ತಗೊಂಡು ಆ ಥರ ಮಾಡಲೇಬೇಕು ಅನ್ನೋದಾದರೆ ನಾನು ಕನ್ನಡ ಪರವಾಗಿ ನಿಂತ್ಕೊಂಡವನೇ, ನಾನು ಆ ಥರ ನೆಸೆಸಿಟಿ ಇದೆ ಮಾಡಲೇಬೇಕಂದ್ರೆ ಅದನ್ನು ಡೆಫಿನೆಟ್ಲಿ ಬೇರೆ ಒಬ್ಬ ಕನ್ನಡಿಗರಿಂದ ಹಾಡಿಸಿ ನಾನು ಹಾಕ್ತೀನಿ ಅಂತ ಹೇಳಿರೋದು ನಿಜನೇ.
ಡೆಪ್ತ್ ಗೊತ್ತಿಲ್ಲ.
ಆ ಪಾಯಿಂಟ್ ಆಫ್ ವ್ಯೂಗೆ ಈ ಕ್ಲಾರಿಫಿಕೇಶನ್ ತೊಗೊತಾ ಇರೋದು. ಯಾಕಂದರೆ ಇನ್ನು ನಮಗೊಂದು ತ್ರೀ ವೀಕ್ಸ್ ಇದೆ, ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಂಗೆ ಸಿನಿಮಾ ಬರಬೇಕಂದ್ರೆ ಕ್ಯೂಬ್ಗೆ ಅಪ್ಲೋಡ್ ಮಾಡಬೇಕು, ಅದೆಲ್ಲ ಪ್ರೋಸೆಸ್ ಇರೋದ್ರಿಂದ ಈ ಇಶ್ಯೂದು ನಾನು ಕ್ಲಾರಿಟಿ ತೊಗೊಂಡು ಇಲ್ಲಪ್ಪ ನೀವು ಮಾಡಲೇಬೇಕು ಅನ್ನೋದಾದರೆ ನಾನು ಈಗಲೂ ಮಾಡೋಕ್ಕೆ ರೆಡಿ ಇದ್ದೀನಿ. ನಾನು ಮಾಡಿ ಹೋಗಿ ನನ್ನ ರೀ ರೆಕಾರ್ಡಿಂಗ್ ಮಾಡ್ಕೊಂಡು I will definitely follow it. ನಮ್ಮ ಚೇಂಬರ್ ಏನು ಹೇಳುತ್ತೋ ಅದನ್ನು ನಾನು ಫಾಲೋ ಮಾಡೋಕ್ಕೆ ಈಗಲೂ ಸಿದ್ಧವಾಗಿದ್ದೀನಿ. ಅದರಲ್ಲಿ ಡೆಫಿನೆಟ್ಲಿ ಅದರಲ್ಲಿ ಎರಡು ಮಾತಿಲ್ಲ.
ಅದು ಅದು ಆ ನಿರ್ಮಾಪಕರ ದೊಡ್ಡ ಗುಣ ಅಂತಲೇ ಕೂಡ ಅನ್ಬೋದು. ಕ್ಷಮಾಪಣೆ ಕೇಳಾದ್ಮೇಲೂ ಕೂಡ ನೀವು ಈಗ ಈಗಲೂ ನೀವು ಆದೇಶ ಮಾಡಿ ನಾನು ಬದಲಾಯಿಸೋಕೆ ರೆಡಿ ಇದ್ದೀನಿ ಅನ್ನೋ ಮಾತು ಹೇಳ್ತಾ ಇದ್ದಾರೆ, ಅದು ತಪ್ಪಾಗುತ್ತೆ.
ಬಣಕರ್ ಸರ್, ಈಗ ಮೇ ಅಲ್ಲಿ ಬ್ಯಾನ್ ಆಯ್ತು. ಬ್ಯಾನ್ ಲಿಫ್ಟ್ ಆಗೋದಕ್ಕಿಂತ ಮುಂಚೆ ಸುಮಾರು ಕಡೆ ಕಂಟೆಂಟ್ಗಳು ಹೋಗಿದೆ ಅನ್ನೋ ಒಂದು ಮಾತಿದೆ ಇಂಡಸ್ಟ್ರಿಯಲ್ಲಿ. ಕೆಲವು ಚಿತ್ರತಂಡಗಳು ಸ- ಕರ್ನಾಟಕ ವಾಣಿಜ್ಯ ಮಂಡಳಿ ಕೊಟ್ಟಿರೋಂತ ಏನು ಬ್ಯಾನ್ ಇದೆ ಅದನ್ನ ಸೀರಿಯಸ್ ಆಗಿ ಪರಿಗಣನೆಗೆ ತಗೊಂಡಿಲ್ಲ ಅಂತ.
ಸರ್, ಈಗ ಬಹಳಷ್ಟು ಜನ ಅಂದರೆ ನಮ್ಮಲ್ಲಿ ರೆಗ್ಯುಲರ್ ಟಚ್ಚಲ್ಲಿರೋರು ಮತ್ತು ಇಲ್ಲಿ ಬೆಂಗಳೂರಲ್ಲಿದ್ದವರು ಇಲ್ಲಿಗೆ ಬಂದೇ ಹೋಗಿದ್ದಾರೆ, ವಾಣಿಜ್ಯ ಮಂಡಳಿಗೂ ಬಂದಿದ್ದಾರೆ, ನಿರ್ಮಾಪಕರ ಸಂಘಕ್ಕೂ ಬಂದಿದ್ದಾರೆ.
ಇಲ್ಲ ಸರ್.
ಬಂದು ಈ ರೀತಿ ಆಗಿದೆ ಸರ್, ಏನು ಮಾಡಬೇಕು ಅನ್ನೋದನ್ನು ಕೇಳಿಕೊಂಡು ಕಾದು ನೋಡೋ ತಂತ್ರವನ್ನು ಅನು ಅನುಕರಣೆ ಮಾಡಿ ಅಂತ ಹೇಳಿ ಅವ್ರ ಬ್ಯಾನ್ ನಾವು ನಾವು ಅವರು ಕ್ಷಮಾಪಣೆ ಅಂತ ಹೇಳಾದ್ಮೇಲೆ ವಾಲಂಟಿಯರಾಗಿ ಫೋನ್ ಮಾಡಿ ಹೇಳಿದ್ದಾರೆ ನಮಗೆ.
ಸರ್, ಎರಡು ಮೂರು ದಿನದಲ್ಲೇ ಕ್ಷಮಾಪಣೆ ಬಂತು ಅವ್ರ ಕಡೆಯಿಂದ. ಹತ್ತು ಜನ ಹಾಂ ಟೂ ತ್ರೀ ಡೇಸಲ್ಲಿ ಬಂದ್ಬಿಡ್ತು.
Within a within a week ಬಂತು. ಬಟ್ ಭಾಳಷ್ಟು ಜನಕ್ಕೆ ಅದ್ರ ಅವೇರ್ನೆಸ್ಸೇ ಇರಲಿಲ್ಲ.
ಸರ್, ಅದು ಸ್ವಯಂ ಪ್ರೇರಿತವಾಗಿ ಕೇಳಿಲ್ಲ ಅವರು.